ಜಾನ್ವಿ
ಜಾನಿ ಆಗ್ಲಿ, ಈಗ ಅಶ್ವಿನಿ ಗೌಡನಾಗ್ಲಿ, ಇನ್ನ ಜಾತಿನತೆ ನಿಂದನೆ ಮಾಡಾದ್ಮೇಲೆ ಯಾಕೆ ಇನ್ನ ಒಳಗಡೆ ಇಟ್ಕೊಂಡಿದ್ದಾರೆ ಇವರು? ನಾನು ಇರೋದು ಓಪನ್ ಆಗಿ ಹೇಳ್ತೀನಿ, ನಾನು ಆ ಜಾತಿಗೆ ನನ್ನ ನನ್ನ ಕ್ಯಾಟಗಿರಿನೇ ಅದು. ನನ್ನ ಕ್ಯಾಟಗಿರಿ ಬಗ್ಗೆ ಮಾತಾಡಿದಾಗ, ನನ್ನ ಕ್ಯಾಟಗಿರಿಗೆ ನನ್ನ ಅನ್ಸುವಿಕೆ ಬಂದಾಗ ನಾನು ರೋಷ ರೋಷದಿಂದ ನಾನು ಮಾತಾಡ್ತೀನಿ.
ನಿಮ್ಗೆ ಲವ್
ಹೌದು, ನನ್ನ ಮನ್ಸಿಗೆ ನೋವಾಗೈತೆ, ನನ್ನ ಜಾತಿಗೆ ನೋವಾಗೈತೆ, ನನ್ನ ಕ್ಯಾಟಗಿರಿಗೆ ನೋವಾಗೈತೆ, ನನಗ್ ನೋವಾಗೈತೆ.
ಸರ್ ನಮಸ್ತೆ.
ಹೇಳಿ ಸರ್. ನಮಸ್ಕಾರ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನೋಡ್ತಾ ಇದೀನಿ ಸರ್.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಬಗ್ಗೆ ಅಂದ್ರೆ ನಾನು ಇವಾಗ ಈಗ ಹನ್ನೊಂದನೇ ಸೀಸನ್ ಹೇಳ ಇಲ್ಲ ಹನ್ನೆರಡನೇ ಸೀಸನ್ ಹೇಳ ಸರ್?
ಹನ್ನೆರಡನೇದ್ದು ಹೇಳಿ.
ಹನ್ನೆರಡನೇದು ಯಾರ ಬಗ್ಗೆ ಮಾತಾಡ್ಬೇಕು ಸರ್ ನಾನು?
ಎಲ್ಲಾರ್ ಬಗ್ಗೆನೂ ಹೇಳಿ ಸರ್.
ಅಲ್ಲ, ಅಶ್ವಿನಿ ಗೌಡ ಬಗ್ಗೆ ಮಾತಾಡ್ಬೇಕಾ ಇಲ್ಲ ಗಿಲ್ಲಿ ಬಗ್ಗೆ ಮಾತಾಡ್ಬೇಕಾ, ಕಾವ್ಯ ಬಗ್ಗೆ ಮಾತಾಡ್ಬೇಕೇನೋ?
ಎಲ್ಲಾರ್ ಬಗ್ಗೆನೂ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ಹೌದಾ ಸರ್? ಯಾವ ತರ ಅಂದ್ರೆ ನೀವು ಒಂಚೂರು ನೀವು ಹೇಳ ಬಿಡ್ಸಿ ಕೇಳಿ ನೀವು.
ಈಗ ನಿಮ್ಗೆ ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನಿಸ್ತಾ ಇದೆ?
ಹಾ, ಅಶ್ವಿನಿ ಗೌಡ ಒಬ್ಬ ಫೇಕ್ ಲೇಡೀಸ್ ಅಂತ ಅನ್ಸ್ಬೋದು ನನ್ನ ಅನ್ಸಿಕೆ. ನೀವ್ ಹೆಂಗ್ ಕಮೆಂಟ್ ಹಾಕಿ ಹೆಂಗ್ ಕಮೆಂಟ್ ಮಾಡ್ಕೊತೀರೋ ಗೊತ್ತಿಲ್ಲ.
ಓಕೆ.
ನನ್ನ ಅನ್ಸಿಕೆ ಅವರು ಒಬ್ರು ಫೇಕ್, ಒಬ್ರು ತಿಳುವು ತಿಳುವಳಿಕೆ ಇರೋರು, ಒಬ್ಬ ಎಜುಕೇಶನ್ ಇರೋರು.
ಹಾ ಹಾ ಫೇಕ್. ಹಾ ಹಾ
ಒಂದು ಇನ್ನೊಂದೇನು ಗೊತ್ತಾ, ರಾಜಕೀಯ ರಾಜಕೀಯ ಅಲ್ಲ, ಈ ಕನ್ನಡ ಇದ್ರಲ್ಲಿ ಆ ರಾಜ್ಯಾಧ್ಯಕ್ಷ ಆಗಿದ್ದರು.
ಹಾ ಸಂಘ ಸಂಘದಲ್ಲಿ ರಾಜ್ಯಾಧ್ಯಕ್ಷ,
ಬಟ್ ಒಂದು ಫಿಲಂ ಆಕ್ಟರ್ ಅಲ್ಲಿ ಸ್ವಲ್ಪ ಅದ್ರಲ್ಲಿ ಅನುಭವ ಇರೋರು ಅನುಭವ ಇರೋರು.
ಹಾ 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 ಹಾ
ಕೆಲವ್ರಿಗೆ ಅಲ್ಲಿ ಅವ್ರಿಗಿಂತ ಕಿರಿಯರು ಇದ್ದಾರೆ, ಹಿರಿಯರು ಇದ್ದಾರೆ.
ಹಾ
ಅವರು ಗೊತ್ತಿಲ್ದವ್ರಿಗೆ ಗೊತ್ತಿಲ್ದವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳ್ಕೊಟ್ಟಿ ಬಳಸ್ಕೊಂಡು ಅವರು ಬೆಳಿಬೇಕು.
ಹ್ಮ್
ನಾನು ನಂದು ನಾನೇ ನಾನೇ ಕಿಂಗು, ನಾನೇ ಅದಕ್ ಮನೆಗೆ ಸೂತ್ರಧಾರಿ. ಬಟ್ ಸೂತ್ರಧಾರಿ ಅನ್ನೋದಕ್ಕಿಂತ ನಾನೇ ಒಬ್ಬ ಅಂದ್ರೆ ಬಿಗ್ ಬಾಸ್ ಯಾರು ಅವ್ರಿಗೇನು ಆಡವಳಿಕೆ ಕೊಟ್ಟಿಲ್ಲ, ಅವ್ರಿಗೇನು ನೀನೇ ಅಂತ ಏನು ಕೊಟ್ಟಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೂ ಅವರು ನಂದು ನಾನು ಅನ್ನೋದ್ರಲ್ಲೇ ಸ್ವಲ್ಪ ಮುಂದೆ ಇದ್ದಾರೆ ಅಂತ ನನ್ನ ಅನ್ಸಿಕೆ.
ಓಕೆ. ಈಗ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾಗೆ ಎಲ್ಲ ಬೈತಾ ಇದಾರೆ, ಏನ್ ಅನ್ಸುತ್ತ?
ಹಾ, ಅಲ್ಲ, Gilli NATA ಕಾಮಿಡಿ ಮಾಡ್ಕೊಂಡು ಅವನು ಕಾಮಿಡಿಯಿಂದನೇ ಬೆಳ್ಕೊಂಬಂದಿರ ಅಂತ ಹಳ್ಳಿ ಪ್ರತಿಭೆ, ಹಳ್ಳಿ ಪ್ರತಿಭೆ
ಹೌದು,
ಹ್ಮ್
ಕಾಮಿಡಿಲಿ ಬೆಳ್ಕೊಂಬಂದಿರೋನು ಒಬ್ಬ ಹಳ್ಳಿ ಪ್ರತಿಭೆ, ಶ್ರಮಜೀವಿ, ತಂದೆ ತಾಯಿ ಬಡವ ಕುಟುಂಬದಿಂದ ಬಂದಿರೋ ಅಂತನೋ ಅವಂದೇ ಆದಂತ ಶ್ರಮ ಇದೆ.
ಹ್ಮ್
ಪ್ರತಿಭೆ ಇರೋ
ಪ್ರತಿಭೆ ಇರೋನು ಅವಂದೇ ಆದ ಶ್ರಮ ಇದೆ, ಅವಂದೇ ಆದ ಶ್ರಮ ಇದೆ. ಶ್ರಮದಲ್ಲಿ ಒಂದು ಮೊಳಕೆಲಿ ಏನು ರೈತ ಬೆಳಕಿ ಬೆಳೆಗೆ ಇದು ಬೆಳೆ ಬೆಳಿಬೇಕಾದ್ರೆ ರೈತ ಶ್ರಮ ಏನಿರುತ್ತೋ ಆ ಶ್ರಮದಲ್ಲಿ ಬೆಳ್ಕೊಂಬಂದಿರ ಅಂತ Gilli NATA.
Gilli NATA
ಅದು ನನ್ನ ಅನ್ಸಿಕೆ, ಬೇರೆಯವ್ರದ್ದು ಏನೋ ಗೊತ್ತಿಲ್ಲ. ಬೆಳಿಗ್ಗೆ ಇದ್ರು ನೋಡ್ಬಿಟ್ಟು ಬೇರೆಯವ್ರು ಏನೇ ಬೇರೆ ಬೇರೆ ತರ ಏನೋ ಕಮೆಂಟ್ ಹಾಕಿದ್ರೆ ಅದ್ ನನ್ನ ಅನ್ಸಿಕೆ ಅಲ್ಲ. ನನ್ನ ಅನ್ಸಿಕೆ ನಾನ್ ಮಾತ್ರ ಹೇಳಿದೀನಿ. ಬೇರೆಯವ್ರು ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಬೋದೇನೋ, ಇಲ್ಲ ನನ್ನ I D ತಗೊಂಡೋ ಇಲ್ಲ ನಂದು ಏನೋ I D collect ಮಾಡ್ಬಿಟ್ಟೋ ಬೇರೆ ತರ ಏನಾದ್ರು ಕಮೆಂಟ್ ನನ್ಗೆ ಹಾಕಿದ್ರು ಹಾಕ್ಬೋದು. ಅದಕ್ಕೆಲ್ಲ ನೋ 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 ಅಷ್ಟೇ.
ತಲೆ ಕೆಡಿಸ್ಕೊಳ್ಳಲ್ಲ,
ಅದಕ್ಕೆ ಬೇರೆ ನಾನ್ ಬೇರೆ ತರ ಏನು ಹೇಳಲ್ಲ. ಬಟ್ ರೆಸ್ಪಾನ್ಸ್ ರೆಸ್ಪಾನ್ಸ್
ರೆಸ್ಪಾಂಡ್ ಮಾಡ. ಓಕೆ, ಈಗ ಸರ್ ಬಿಗ್ ಬಾಸ್ ಅಂತ ಬಂದಾಗ ಏನು ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಗೌಡ.
ಹ್ಮ್ ಜಾತಿ ಬಗ್ಗೆ ಅಂತಂದ್ರೆ ಸರ್, ಜಾತಿ ಎಲ್ಲಾರ್ಗು ಒಂದೇ ಸಂಸ್ಕೃತಿ ಒಂದು. ಅದಕ್ಕೆ ಹೇಳಿದ್ರೆ ನಾನು ಬಿಡಿಸಿ ಹೇಳ್ಬೋದೇನೋ, ಅದಕ್ಕೆ ನೀವೇ ತರ ಏನ್ ತೋರಿಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ.
ಮಾತಾಡಿ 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 ಎಲ್ಲ ಹೇಳ್ತೀನಿ.
ಎಲ್ಲಾರ್ಗು ಒಂದೇ ಇದು ತಾನೆ ಜಾತಿ ಅನ್ನೋದು. ಜಾತಿ ಅನ್ನೋದು ಯಾರ್ಗನ ಬೇರೆ ಏನನ್ನ ಇದೆಯಾ? ಈಗ ಅಂಬೇಡ್ಕರ್ ಒಂದು ಸಮಿತಿ, ಒಂದು ಸಂವಿಧಾನ ಅಂತ ಕೊಟ್ಟಿದ್ದಾರೆ. ಆದ್ರೆ ಏನ್ ಹಿಂಗಡ್ಸಿ ಯಾರ್ಗನ ಒಬ್ರಿಗೊಂದ್ ಕಾನೂನು, ನಿನ್ಗೊಂದ್ ಕಾನೂನು, ನಿನ್ಗೊಂದ್ ಕಾನೂನು, ನನ್ಗೊಂದ್ ಕಾನೂನು ಏನಾದ್ರು ಮಾಡಿದ್ಯಾ? ಎಲ್ಲಾರ್ಗು ಒಂದೇ ಕಾನೂನೇ ತಾನೇ ಮಾಡಿರೋದು. ಆದ್ರೆ ನೀನ್ ಒಬ್ಬ ಒಂದು ಜಾತಿ ಬಗ್ಗೆ ಒಂದು ಎಸ್ ಸಿ ನಿಂದು ಬಟ್ಟೆ ಅಂತ ಒಂದು ರಕ್ಷಿತನ ಬಗ್ಗೆ ಬಟ್ಟೆ ಬಿಚ್ಚಿ ತೋರ್ಸಿದ್ರಲ್ಲ, ಅವ್ರಿಗೆ ಅದು ಸಮಿ ಅವ್ರು ಒಳ್ಳೇದು ಅವ್ರಿಗೆ
ಬುದ್ಧಿ ಕಲ್ಸಿದಾರ.
ಕಲ್ಸಿದಾರ ಅನ್ನೋದು ಜನಕ್ಕೆ ತೀರ್ಮಾನಕ್ಕೆ ಬಿಟ್ಟಿದ್ದು. ಜನ ಅದಕ್ಕೆ ಬುದ್ಧಿ ಕಲ್ಸ್ಬೇಕು ಬಂದು.
ಈಗ ಎಷ್ಟು ಸಾವಿರಾರು ಜನ, ಕೋಟ್ಯಾಂತರ ಜನ ಈ ಪ್ರೋಗ್ರಾಮ್ ನೋಡ್ತಾರೆ.
ಹಾ
ಅವ್ರಿಗೆ ಅದನ್ನೇ ಜಾತಿಯವರು ಇರ್ತಾರೆ.
ಹಾ
ಹಿಂಗ ಅವಮಾನ ಮಾಡಿದಾಗ ರಾಜ್ಯ ಕತ್ಕ ಉರಿದ್ರೆ ಇವರೆಲ್ಲ ಹೊಣೆ ಆಗ್ತಾರ ಅದಕ್ಕೆ.
ಇದಕ್ಕೆ ಇವ್ರು ಹೊಣೆ ಆಗಲ್ಲ, ಇವ್ರು ಹೊಣೆ ಆಗಕ್ ಆಗೋದು ಇಲ್ಲ, ಹೊಣೆ ಅಲ್ಲ ಇವ್ರು. ಅಂದ್ರೆ ಒಂದು ಜಾತಿ ಬಗ್ಗೆ ನಿಂದನೆ ಮಾಡಿ ಅವ್ರು ಮಾತಾಡಿದ್ರು ಅನ್ನೋದು ನನ್ನ ಅನ್ಸಿಕೆ.
ಹೌದು.
ಒಂದು ಎಸ್ ಸಿ ನಿಂದು ಬಟ್ಟೆ ಏನು, ನಿನ್ ಕ್ಯಾಟಗಿರಿ ಏನು, ಎಲ್ಲಿಂದ ಬಂದೆ, ನೀನ್ ಎಲ್ಲಿಂದ ಬಂದೆ, ನೀನ್ ಎಲ್ಲಿಂದ ಬಂದಿದ್ಯಾ ಅಂತ ನನಗೆ ಗೊತ್ತು ಅಂತ ಒಂದು ಬಟ್ಟೆ ತೆಗೆದು ಈಚೆಗೆ ಹಾಕಿದ್ಮೇಲೆ ಅವ್ರ ಸಂಸ್ಕೃತಿ ಏನಾಯ್ತು?
ಹಾ, ಸಂಸ್ಕೃತಿ ಏನು ಅಂತ ತೋರಿಸ್ಕೊಂಡು ಕೊಡುತ್ತೆ.
ಅವ್ರ ಸಂಸ್ಕೃತಿ ಏನು? ಅವ್ರು ಎಲ್ಲಿಂದ ಬಂದ್ರು?
ಹ್ಮ್ ಹ್ಮ್ ಹ್ಮ್
ಒಂದ್ ಅಂಬೇಡ್ಕರ್ ಸಂಸ್ಕೃತಿ ಕೊಟ್ಟಿರೋದ್ರಲ್ಲೇ ಬೆಳ್ಕೊಂಡ್ ಬಂದಿರತ್ತಾನೆ. ಅವ್ರ ಸಂಸ್ಕೃತಿನ ಈಚೆ ತಗೊಂಬಂದ್ರೆ ಇವ್ರ ಸಂಸ್ಕೃತಿ ಏನಾಗುತ್ತೆ?
ಹೌದು. ಅಲ್ಲ, ಎಲ್ಲಾ ರಕ್ತನೂ ಒಂದೇ ತರನೇ ತಾನೇ ಇರೋದು.
ಈಗ ಜಿಗುಟಾದ್ಮೇಲೆ ಆ ಹುಡುಗಿ ರಕ್ತನೂ ಒಂದೇ ರಕ್ತ, ಈ ಹುಡುಗಿ ರಕ್ತನೂ ಒಂದೇ ರಕ್ತ, ಬೇರೆ ಬೇರೆ ತಿನ್ನೋದೆಲ್ಲ ಅನ್ನನೇ.
ತಿನ್ನೋದು ಅನ್ನನೇ, ಸೇರೋದ್ ಮಣ್ಣಿಗೆ.
ಮಣ್ಣಿಗೆ ಬರ್ಬೇಕಾದ್ರು ಬೆತ್ತಲೆ, ಹೋಗ್ಬೇಕಾದ್ರು ಬೆತ್ತಲೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೋಗ್ಬೇಕಾದ್ರು ಬೆತ್ತಲೆ, ಬರ್ಬೇಕಾ ಬರ್ಬೇಕಾದ್ರು ಬೆತ್ತಲೆ, ಹೋಗ್ಬೇಕಾದ್ರು ಬೆತ್ತಲೆ.
ಸೂಪರ್. ಈಗ ಬಾಯಿ ಮಣ್ಣಾಕ ಸುಂದಿರು. ಹ್ಮ್
ಎಲ್ಲಾರ್ಗು ಒಂದೇ ಕಾನೂನು, ಒಂದೇ ನ್ಯಾಯ. ಆದ್ರೆ ಅವ್ರು ಮಾತಾಡಿದ್ ಸರಿ ಇಲ್ಲ ಅಂತ ನನ್ನ ಅನ್ಸಿಕೆ, ನನ್ ಭಾವನೆ.
ಇದಕ್ಕೆ ಬಿಗ್ ಬಾಸ್ ಅವ್ರು ಏನ್ ಕ್ರಮ ತಗೋಬೇಕು ಈ ತರ?
ಅಲ್ಲ, ಈಗೇನಾದ್ರು
ಅದ ಕ್ರಮ ಇವ್ರು ಹಳೇದ್ರಾಗೆಲ್ಲ ಈಗ ಹುಚ್ಚ ವೆಂಕಟ್ಟು ಮಾತಾಡಿದಾಗ ಈಗ ಅವರು ಪ್ರತಾಪ್ ಯಾರೋ ವಿನ್ನರ್ ಆದ್ರಲ್ಲ,
ಹಾ
ಹಾ,
ಹಾ ಪ್ರಥಮ್ ಪ್ರಥಮ್
ಯಾವ ಪ್ರಥಮ್ ಅವರು ಒಂದೇ ಒಂದ್ ಸೆಂಟೆನ್ಸ್ ಹುಚ್ಚ ವೆಂಕಟ ಹಿಂಗ್ ಹೊಡೆದ ಅನ್ನೋದಾಗ ಅವಾಗ ಒಂದ್ ಸ್ವಲ್ಪ kichcha sudeep ಅವರು ಸ್ಟ್ರಾಂಗ್ ಆಗಿ ಮಾತಾಡಿ ಸ್ಟ್ರಾಂಗ್ ಆಗಿ ಅವಾಗೆ ತಕ್ಷಣಕ್ಕೆ ಅವ್ರು ನೀಚೆಗೆ ಬರ್ಬೇಕು ಅನ್ನೋದು ಒಂದ್ ಸ್ಟ್ರಾಂಗ್ ಆಗಿ ಕಮೆಂಟ್ ಕೊಟ್ರು.
ಪ್ರಥಮ ಪ್ರಥಮ ಹಾ ಮಾಡಿದ್ರು.
ಹೌದು.
ಬಿಗ್ ಬಾಸ್ ಅಂದ್ರೆ kichcha sudeep ಅವರು ವೀಕೆಂಡ್ ಅಲ್ಲಿ ಕೊಟ್ಟಿದ್ದು.
ಹ್ಮ್ ಹೌದು.
ಬಿಗ್ ಬಾಸ್ ಆ ತಕ್ಷಣನೇ ಅವಾಗ ಅವ್ರ ಬಾಡಿಗಾರ್ಡ್ ಕಳ್ಸ್ಬಿಟ್ಟು ಅವ್ರನ್ನ ಹೊರಗಾಕಿ ಅಂತ ಹೇಳಿದ್ರು. ಈಗ ಈಗ ದೊಡ್ಡ ಅಪರಾಧ ಜಾತಿ ನಿಂದನೆ ಮಾತಾಡಿ ಜಾತಿ ಬಗ್ಗೆ ಮಾತಾಡಾದ್ಮೇಲೆ ಇವ್ರನ್ನ ಯಾಕೆ ಹೊರಗಡೆ ಕಳಿಸ್ತಾ ಇಲ್ಲ?
ಈಗ ಅದಕ್ಕಿಂತ ದೊಡ್ಡ ಅಪರಾಧ ಮಾಡಿದ್ರೆ ಈಗ ಏನ್ ಮಾಡ್ಬೇಕು?
ಹ್ಮ್
ಏನ್ ಮಾಡ್ಬೇಕು ಈಗ?
ಯಾಕೆ ಇನ್ನ ಅಲ್ಲೇ ಇಟ್ಕೊಂಡಿದ್ದಾರೆ? ಅವ್ರ ಜಾನುನ ಇವ್ರು ಅವರ ಜೊತೆಲಿ ಇನ್ನೊಬ್ರು ಅವರಲ್ಲ, ಜಾನಿ ಆಗ್ಲಿ ಈಗ ಅಶ್ವಿನಿ ಗೌಡನಾಗ್ಲಿ, ಇನ್ನ ಜಾತಿನದೇ ನಿಂದನೆ ಮಾಡಾದ್ಮೇಲೆ ಯಾಕೆ ಇನ್ನ ಒಳಗಡೆ ಇಟ್ಕೊಂಡಿದ್ದಾರೆ ಇವರು?
ಜಾನ್ವಿ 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 ಫಸ್ಟ್ ಆಚೆಗೆ ಹಾಕ್ಬೇಕು.
ಇದು ಬಿಗ್ ಬಾಸ್ ಮಾಡೋ ಅನ್ನ ಅನ್ಯಾಯ.
ಅನ್ಯಾಯ ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾ ಇದೆ
ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ದೀರಾ? ನಿಮ್ದ ಇಲ್ಲ ಟಿ ಟಿ ಪಿ ಇದು ಟಿ ಪಿ ಡಿ ಅದೇನೋ ಇದು ಬರುತ್ತಲ್ಲ, ಅದಕ್ಕೋಸ್ಕರ ಟಿ ಆರ್ ಪಿಗೋಸ್ಕರ ನೀವು ಬಿಗ್ ಬಾಸ್ ನಡೆಸ್ತಾ ಇದ್ದೀರಾ, ಇಲ್ಲ ಜನಕ್ಕೋಸ್ಕರ ಅನುಕೂಲಕ್ಕೋಸ್ಕರ ಟಿ ಆರ್ ಪಿ ನಡೆಸ್ತಾ ಇದ್ದೀರಾ?
T R P T R P T R ಜನ ನೆಮ್ಮದಿಗೋಸ್ಕರ.
ಬಿಗ್ ಬಾಸ್.
ಹ್ಮ್
ಹಾ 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 ಹಾ
ಇದು ಜನಕ್ಕೆ ಸ್ವಲ್ಪ ಅರ್ಥ ಮಾಡ್ಕೋಬೇಕು, ತಿಳುವಳಿಕೆ ಆಗ್ಬೇಕು, ಅರ್ಥ ಮಾಡ್ಕೋಬೇಕು.
ತಿಳುವಳಿಕೆ ಆಗ್ಬೇಕು.
ಜನ ಇವ್ರಿಗೆ ಒಳ್ಳೆ ತರದ ಕಮೆಂಟ್ ಹಾಕಿ ಹೇಳ್ಬೇಕು ಅನ್ನೋದು ನನ್ನ ಅನ್ಸಿಕೆ.
ಓಕೆ, ಗಿಲ್ಲಿ ಬಿಟ್ಟು ನಿಮ್ ಪ್ರಕಾರ ಯಾರ್ ಗೆಲ್ಬೇಕು?
ಇಲ್ಲಿ ಬಿಟ್ಟಿ ಗಿಲ್ಲಿ ಬಿಟ್ಟಿ ಬೇರೆಯವ್ರು ಗೆಲ್ಬೇಕು ಅನ್ನೋದಲ್ಲ, ಗಿಲ್ಲಿನೇ ಗೆಲ್ಬೇಕು ಅನ್ನೋದು ಇರ್ಲಿ, ಆಯ್ತು. ಶ್ರಮಜೀವಿ ಯಾರಾದ್ರೂ ಇನ್ನ ಮುಂದೆ ಈಗ ಈಗ ನೆನ್ನೆ ದಿವಸ ಈಗ ನೆನ್ನೆ ದಿವಸ ಮೂರ್ ಜನ ಕಂಟೆಸ್ಟೆಂಟ್ ನ ಹೊಸ್ದಾಗೆ ಒಳಗಡೆ ಕಳ್ಸವ್ರೆ, ಹೊರಗಡೆ ಕಳ್ಸವ್ರೆ.
ಹಾ
ಈಗಾದ್ರೂ ಗಿಲ್ಲಿ ಶ್ರಮಜೀವಿ ಅಂತ ನಾನು ಹೇಳಿದ್ದೀನಿ. ಬಟ್ ಅದಕ್ಕಿನ್ನ ಎಪ್ಪಟ್ಟಾಕಿ ಜಾಸ್ತಿ ಇನ್ನ ಜನದ್ನ ಕ್ರಿಯೇಟಿವ್ ಸಂಪಾದನೆ ಮಾಡೋರು ಇನ್ನ ಮುಂದಕ್ಕೆ ಬಂದ್ರು ಬರ್ಬೋದು. ಪ್ರತಿಭೆ ಬಿಗ್ ಬಾಸ್ ಇಲ್ಲ, ಇನ್ನ ಏನೋ ಕ್ರಿಮಿನಲ್ ಬಿಗ್ ಬಾಸ್ ಬಗ್ಗೆನೇ ಮಾತಾಡ್ತೀನಿ. ಇನ್ನ ಬೇರೆ ತರ ಸ್ಟೆಂಟ್ ಮಾಡಿ ಸ್ಟೆಂಟ್ ಮಾಡಿ ಇನ್ನೊಬ್ಬನ ಯಾರು ಸೃಷ್ಟಿ ಮಾಡಿ ಅವ್ರ ಟಿ ಆರ್ ಪಿಗೋಸ್ಕರ ಬೇರೆ ತರನೇ ಮಾಡ್ಬೋದೇನೋ, ಅದ್ ನನಗೆ ಗೊತ್ತಿಲ್ಲ.
ಅಣ್ಣ, ಈಗ ಬಿಗ್ ಬಾಸ್ ಅಲ್ಲಿ ಜಾತಿ ವಿಚಾರ ತೆಗೆದ ತಕ್ಷಣ ನೀವು ಇಷ್ಟೊಂದು ರೋಸಾವೇಶವಾಗಿ ಮಾತಾಡ್ತಿರ್ಲಿ ಯಾಕೆ?
ಅದು ಬಿಗ್ ಬಾಸಿಗೆ ಅನ್ವಯ ಸಿಕ್ಕಿದ್ದು. ನಾನು ನನ್ನ ಅನ್ಸಿಕೆ ಅದು. ನಾನ್ ನಾನೊಬ್ಬ ಅದೇ ಜಾತಿನ ಒಂದು ಅನ್ಸಿಕೆ.
ಹಾ ಹಾ
ನಾನು ಇರೋದು ಓಪನ್ ಆಗಿ ಹೇಳ್ತೀನಿ. ನಾನು ಆ ಜಾತಿಗೆ ನನ್ನ ನನ್ನ ಕ್ಯಾಟಗಿರಿನೇ ಅದು. ನನ್ನ ಕ್ಯಾಟಗಿರಿ ಬಗ್ಗೆ ಮಾತಾಡಿದಾಗ, ನನ್ನ ಕ್ಯಾಟಗಿರಿಗೆ ನನ್ನ ಅನ್ಸುವಿಕೆ ಬಂದಾಗ ನಾನು ರೋಷ ರೋಷದಿಂದ ನಾನು ಮಾತಾಡ್ತೀನಿ.
ನಿಮ್ಗೆ
ಹೌದು, ನನ್ನ ಮನ್ಸಿಗೆ ನೋವಾಗೈತೆ, ನನ್ನ ಜಾತಿಗೆ ನೋವಾಗೈತೆ, ನನ್ನ ಕ್ಯಾಟಗಿರಿಗೆ ನೋವಾಗೈತೆ, ನನಗ್ ನೋವಾಗೈತೆ.
ಹ್ಮ್.
ಹ್ಮ್ ನನ್ನ ಅನ್ಸಿಕೆ ನಾನು ತೋಡ್ಕೊತಾ ಇದ್ದೀನಿ. ಇದಕ್ಕ ಜನ ಇನ್ನ ಇನ್ನ ನೆಕ್ಸ್ಟ್ ಜನ ಇನ್ನ ಬೇರೆ ತರ ಆಕ್ರೋಶ ಪಡ್ತಾರೆ ಪಡ್ತಾರೆ.
ಪಡ್ತಾರೆ.
ಇವ್ರು ಮಾತಾಡಿರೋದು ನಿಜಕ್ಕೂ ಅಕ್ರಮ, ತಪ್ಪು.
ಓಕೆ, ಕಡೆಯದಾಗಿ ಸರ್, ಈಗ ಮೌಂಟೇನ್ ರಘು ಅವರು, ರಾಶಿ ಅವರು, ಸೂರಜ್ ಅವರು ಬಂದಿದ್ದಾರೆ ಬಿಗ್ ಬಾಸ್ಗೆ.
ಓಕೆ ಓಕೆ
ಸೊ ಈ ಮೌಂಟೇನ್ ರಘು ಅವರು ಅಶ್ವಿನಿ ಗೌಡ ಅವ್ರಿಗೆ ಸಖತ್ತು ಟಕ್ಕರ್ ಕೊಟ್ರು, ನಿಮ್ಗೇನ್ ಅನ್ಸುತ್ತೆ?
ಅಲ್ಲ, ಬರುವಾಗ ಹುಲಿ ಗರ್ಜನೆ ಹಾಕೊಂಡೇ ಬರುತ್ತೆ. ಬರ್ಬೇಕು, ಒಳಗ್ ಬರ್ಬೇಕಾದ್ರೆ ಹುಲಿ ಗರ್ಜನೆ ಹಾಕೊಂಡೆ ಬರ್ಬೋಗುತ್ತೆ. ಎರಡ್ ದಿವಸ ಆದ್ಮೇಲೆ ಅದ್ರ ಬೇಟೆ ಏನು ಅಂತ ಗೊತ್ತಾದ್ಮೇಲೆ ಜನ ನಿರ್ಧಾರ ಮಾಡ್ತಾರೆ. ಅದು ಹಂಗೆ ಹುಲಿ ಗರ್ಜನೆ ಹಾಕುತ್ತಾ ಕೊನೆವರೆಗೂ, ಇಲ್ಲ ಸೀಮಿತವಾಗಿ ಎರಡ್ ದಿವಸಕ್ಕೆ ಯಾರಾದ್ರೂ ಇನ್ನೊಂದು ಬಾಯಿಗೆ ಕೊಲು ಪಶು ಆಗ್ಬಿಡುತ್ತಾ ಅನ್ನೋದು ನನ್ನ ಅನ್ಸಿಕೆ. ಅಂದ್ರೆ ಅದು ಅದು ಕೊನೆವರೆಗೂ ಈ ಗರ್ಜನೆ, ಈ ವೇ ರಾವ ರೋಷ ಇರಲ್ಲ ಅಂತ ನನ್ನ ಅನ್ಸಿಕೆ.
ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. Okay sir, thank you so much, ಚೆನ್ನಾಗಿ ಮಾತಾಡಿದ್ರಿ.
ಓಕೆ.